ಹೇಗಿದ್ದೀರಿ ಎಲ್ಲ? ತುಂಬ ದಿನ ಆದಮೇಲೆ ಲೈವ್ ಬಂದಿದ್ದೀವಿ. ಎಲ್ಲ ಲೈವ್ ಬರ್ತಾ ಇದ್ದಾರೆ. ಓಕೆ, ನಮಸ್ತೆ ನಮಸ್ತೆ ಎಲ್ಲರಿಗೂ, ಶುಭ ಸಂಜೆ, ನಮಸ್ಕಾರ. ಮಂಗಳವಾರ ದಿನ ವಸಂತ್ ಗೌಡ ಅವರು ಲೈನಿಗೆ ಬಂದರು. ನಮಸ್ತೆ ವಸಂತ್ ಗೌಡ ಅವರೇ, ಹೇಗಿದ್ದೀರಿ? ಭಾಳ ದಿನ ಆದಮೇಲೆ ಲೈವ್ ಬಂದಿದ್ದೀನಿ. ಆಫೀಸಲ್ಲಿ ಕೂತ್ಕೊಂಡಿದ್ದೀನಿ, ಕೆಲಸ. ಹಾಗಾಗಿ ನಮ್ಮದು ಗೌರಿ ವೆಂಚರ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ. ಹಾಗೆ ನಮ್ಮದು ಗೌರಿ ವೆಂಚರ್ಸ್ ಅಂತ ಹೇಳ್ಬಿಟ್ಟು ಕಂಪ್ನಿ ಮಾಡಿದ್ದೀವಿ. ರಿಯಲ್ ಎಸ್ಟೇಟು, ಲೋನ್ಸು, ಹಾಗೆ ನಮ್ಮದು ಗಜಾನನ ಪ್ರೊಡಕ್ಷನ್ ಆಫೀಸು ಎಲ್ಲ ಕೂಡ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಅದೊಂದು ಪೋಸ್ಟ್ರು ಕೂಡ ನಿಮ್ಗೆ ಹಾಕ್ತೀನಿ ನೋಡಿ. ದಯವಿಟ್ಟು ಆ ಚಾನಲ್ನ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ನಮ್ಮದು ಏನೇನು ನಾವು ಬಿಸ್ನೆಸ್ ಮಾಡ್ತೀವಿ ಅದೆಲ್ಲ ಇನ್ಫಾರ್ಮೇಷನು ಅಲ್ಲಿ ಸಿಗುತ್ತೆ ನಿಮಗೆ. ಆ ಯೂಟ್ಯೂಬ್ ಚಾನಲಲ್ಲೂ ಸಿಗುತ್ತೆ, ಫೇಸ್ಬುಕ್ಕಲ್ಲೂ ಸಿಗುತ್ತೆ, ಇನ್ಸ್ಟಾಗ್ರಾಮಲ್ಲೂ ಸಿಗುತ್ತೆ. ಆ ಮೂರೂ ನಾವು ಮಾಡಿದ್ದೀವಿ, ಮೂರು ಒಂದೇ ನೇಮಲ್ಲಿ ಇರುತ್ತೆ. ದಯವಿಟ್ಟು ಮಾಡಿ. ಈಗ ಅತಿ ಶೀಘ್ರದಲ್ಲೇ ಫ್ಯಾಷನ್ ಶೋ ಮಾಡ್ತಾಯಿದ್ದೀವಿ. ದಯವಿಟ್ಟು ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಅದರಲ್ಲಿ ಪೋಸ್ಟರು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಅಪ್ಲೋಡ್ ಮಾಡಿರ್ತೀನಿ. ದಯವಿಟ್ಟು ಫ್ಯಾಷನ್ ಶೋಗೆ ಭಾಗವಹಿಸೋರು ಖಂಡಿತ ಬರ್ಬೋದು, ಶೋ ನೋಡೋರು ಬರ್ಬೋದು. ಅದಕ್ಕೆ ಒಂದಷ್ಟು ಫೀಸ್ ಅಂತಲೂ ಇರುತ್ತೆ, ಮತ್ತು ಫ್ರೀ ಅನ್ಕೋಬೇಡಿ. ಫ್ರೀ ಅಂದ ತಕ್ಷಣ ಮೇಡಮ್ ಅವರು ಫ್ರೀ ಹೇಳ್ಬಿಟ್ಟಿದಾರಪ್ಪ ಬಂದ್ಬಿಡೋಣ ಅಂತಲ್ಲ. ಯಾಕಂದರೆ ಮಾಡ್ತಾ ಇರೋದು ದೊಡ್ಡ ಶೆಲ್ಟನ್ ಹೋಟ್ಲಲ್ಲಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ಹೋಟ್ಲು ನಿಮಗೆ ಗೊತ್ತಿರೋಂಗೆ ತುಂಬ ಕಾಸ್ಟ್ಲಿ. ಅಲ್ಲಿ ನಮ್ಮದು ಶೋ ಫಸ್ಟ್ನೇ ಶೋ ನಡ್ಸೋಣ ಅಂತ ಹೇಳ್ಬಿಟ್ಟು ಈಗ ನಮ್ಮದೇನಪ್ಪ ಅಂದರೆ ನಮ್ಮದೇ ರಿಯಲ್ ಎಸ್ಟೇಟ್ ಇರ್ಬೋದು, ನಮ್ಮದೇ ಎಲ್ಲ ಲೋನ್ಸ್ ಇರ್ಬೋದು, ಹೋಮ್ ಲೋನ್ಸು, ಪ್ರಾಪರ್ಟಿ ಲೋನ್ಸು ಎಲ್ಲ ಕೂಡ ಮಾಡ್ತಾಯಿದ್ದೀವಿ. ನೀವು ಯಾರೇ ಇದ್ರೂ ಅದರಲ್ಲಿ ಕೆಳಗಡೆ ಸುಮಂತ್ ಅಂತ ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮದೇ ಆಫೀಸಲ್ಲಿ ಎಲ್ಲ ಕೂಡ ನಡೆಸ್ತಾ ಇದ್ದೀವಿ. ಹಾಗಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಶುಭ ಸಂಜೆ. ಎಲ್ಲರದ್ದು ಕಾಫಿ ಆಯಿತು ಅಂತ ಕೇಳ್ಕೊತಾ ಇದ್ದೀವಿ. ಆಮೇಲೆ ಅದರಲ್ಲಿ ಕೆಲವೆಲ್ಲ ನಾವು ಏನೇನು ಆ್ಯಕ್ಟಿವಿಟೀಸ್ ಮಾಡ್ತೀವಿ ಅದೆಲ್ಲ ಬಿಡ್ತೀವಿ. ಹಾಗಾಗಿ ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ನಮ್ಮ ಚಾನಲ್ನ ಬೆಳೆಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ತುಂಬ ದಿನ ಆದಮೇಲೆ ಲೈವ್ ಬಂದಿದ್ದೀನಿ, ಸಿಗಲಿಲ್ಲ. ನನಗೂ ಸ್ವಲ್ಪ ತುಂಬ ಕೆಲಸ ಇತ್ತು, ಹಾಗೇನೆ ಸ್ವಲ್ಪ ಹೆಲ್ತ್ ವಿಶೇಷ ಇರ್ತವಲ್ಲ, ಸ್ವಲ್ಪ ಹಾಗೆ ಬರೋದು. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ನನ್ನ ಅದು I D ಕೂಡ ಮೆನ್ಷನ್ ಮಾಡಿರ್ತೀನಿ, ಅದರಲ್ಲೂ ಕೂಡ ಲೈವ್ ಬರ್ತೀನಿ. ನಂದು ಏನು ಗೌರಿ ವೆಂಚರ್ಸ್ ಚಾನಲ್ ಇರುತ್ತೆ ಅದರಲ್ಲೂ ಕೂಡ ಲೈವ್ ಬರ್ತೀನಿ. ದಯವಿಟ್ಟು ಎಲ್ಲರಿಗೂ ಧನ್ಯವಾದಗಳು. ಶುಭ.